ನನ್ನ ಹೆಸರು ಜೀವನ್, ಹತ್ತನೇ ತರಗತಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ರೇಗಲ್ಗೆರೆ, ಲಂಬಾಣಿಹಟ್ಟಿ. ರೋಧದ ಮೇಲೆ ಅವಲಂಬಿಸಿರುವ ಅಂಶಗಳು. ಒಂದನೇದಾಗಿ ವಾಹಕದ ಉದ್ದ. ವಾಹಕದ ಉದ್ದ ಪ್ರಯೋಗ ಮಾಡುವ ಸಾಮಗ್ರಿಗಳು ವಿದ್ಯುತ್ ಕೋಶ, ವಿದ್ಯುತ್ ಬಲ್ಬ್, ಕ್ಲಿಪ್ ಮತ್ತು ಗ್ರಾಫೈಟ್ನ ಪೆನ್ಸಿಲ್. ಮೊದಲನೇದಾಗಿ ವಿದ್ಯುತ್ ಕೋಶ ಸರಿಯಾಗಿದೆ ಅಂತ ನೋಡೋಣ. ವಿದ್ಯುತ್ ಕೋಶ ಸರಿಯಾಗಿ ನಡೀತಿದೆ. ಮೊದಲನೇದಾಗಿ ಗ್ರಾಫೈಟ್ನ ಪೆನ್ಸಿಲ್ ತೆಗೆದುಕೊಂಡಿದ್ದೇವೆ. ಅದಕ್ಕೆ ಎ, ಬಿ, ಸಿ ಅಂತ ಆಪ್ಷನ್ ಕೊಟ್ಟಿದ್ದೀವಿ. ಒಂದನೇದಕ್ಕೆ ಎ ಎಗೆ ಒಂದು ಸ್ವಿಚ್ನ ಕೊಟ್ಟಾಗ ಸ್ವಿಚ್ ಕೊಟ್ಟಾಗ ಮತ್ತೆ ಬಿ ಬಿಗೆ ಕೊಟ್ಟಿದ್ದೀವಿ. ಇವಾಗ ಇವಾಗ ವಾಹಕದ ಉದ್ದ ಕಡಿಮೆಯಾಗಿದೆ. ವಾಹಕದ ಉದ್ದ ಕಡಿಮೆಯಾದಾಗ ರೋಧ ಕಮ್ಮಿಯಾಗಿರುತ್ತದೆ ಮತ್ತು ವಿದ್ಯುತ್ ಪ್ರವಾಹ ಹೆಚ್ಚಾಗಿರುತ್ತದೆ. ವಾಹಕದ ಉದ್ದ ಹೆಚ್ಚು ಮಾಡಿಕೊಂಡಾಗ ರೋಧವು ಹೆಚ್ಚಾಗಿರುತ್ತದೆ ಮತ್ತು ವಿದ್ಯುತ್ ಪ್ರವಾಹ ಕಡಿಮೆಯಾಗಿರುತ್ತದೆ. ನೀವು ಗಮನಿಸಬಹುದು, ವಿ ರೋಧ ಹೆಚ್ಚಾದಾಗ ವಿದ್ಯುತ್ ಪ್ರವಾಹ ಕಡಿಮೆಯಾಗಿರುತ್ತದೆ. ಕಡಿಮೆ ವಿದ್ಯುತ್ ಪ್ರವಾಹ ಕಡಿಮೆಯಾದಾಗ ರೋಧ ಹೆಚ್ಚಾಗಿರುತ್ತದೆ.